ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಮ್ಮ ತಂಡ ಪುನಃ ಬೆಂಗಾಲ್ ವಾರಿಯರ್ಸ್ ಮುಂದೆ ಒಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದು, ಈಗ ನಾವು ಹ್ಯಾಟ್ರಿಕ್ ಪಂದ್ಯವನ್ನು ಗೆದ್ದಿದ್ದೇವೆ. ಮತ್ತು ನಿನ್ನೆಯ ಪಂದ್ಯವನ್ನು ಗೆದ್ದ ಬಳಿಕ ನಾವಿಲ್ಲಿ ಪಾಯಿಂಟ್ಸ್ ಟೇಬಲಲ್ಲಿ ಕೂಡ ಟಾಪ್ 4ಗೆ ತಲುಪಿದ್ದೇವೆ. ಮತ್ತು ಫ್ರೆಂಡ್ಸ್, ನಿನ್ನೆಯ ಪಂದ್ಯದ ಬಳಿಕ ಇಲ್ಲಿ ಬೆಂಗಳೂರು ಬುಲ್ಸ್ನ ಎಲ್ಲ ಅಭಿಮಾನಿಗಳಿಗೆ ಎರಡು ತುಂಬ ದೊಡ್ಡ ಗುಡ್ ನ್ಯೂಸ್ ಬಂದಿದೆ. ಹೌದು, ಈಗಾಗಲೇ ಈ ಬಾರಿಯ PKLನ ಟಾಪ್ 5 ಡಿಫೆಂಡರ್ಸ್ ಮತ್ತು ಟಾಪ್ 5 ರೇಡರ್ಸ್ಗಳ ಪಟ್ಟಿಯಲ್ಲಿ ನಮ್ಮ ಬುಲ್ಸಿನ ಆಟಗಾರರು ತಲುಪಿದ್ದು, ಇವಂತೂ ನಮ್ಮ ಎಲ್ಲ ಅಭಿಮಾನಿಗಳಿಗೆ ತುಂಬ ದೊಡ್ಡ ಖುಷಿಯ ವಿಷಯ. ಆದರೆ ಅವರು ಯಾರು ಅಂತ ನೋಡುವುದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಸೊ ನಾವೀಗ ಮೊದಲಿಗೆ ಈ ಬಾರಿಯ PKL top 5 ರೈಡರ್ಗಳ ಪಟ್ಟಿಯನ್ನು ನೋಡೋದಾದರೆ ಈ ಪಟ್ಟಿಯಲ್ಲಿ ನಂಬರ್ 1ನಲ್ಲಿ ದೇವಾಂಗ್ ದಲಾಲ್ ಅವರು ಇದ್ದಾರೆ. ಹೌದು, ದೇವಾಂಗ್ ದಲಾಲ್ ಅವರಂತೂ ಈ ಬಾರಿಯ PKL ಪುನಃ ತುಂಬಾ ಒಂದು ಎಕ್ಸ್ಟ್ರಾರ್ಡಿನರಿಯಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದು, ಇವರಲ್ಲಿ 220 ರೇಡ್ ಪಾಯಿಂಟ್ಸ್ ಜೊತೆಗೆ ಒಂದನೇ ಒಂದು ಸ್ಥಾನದಲ್ಲಿ ಇದ್ದಾರೆ. ಆಮೇಲೆ ಎರಡನೆಯ ಸ್ಥಾನದಲ್ಲಿ ಬಂದ್ಬಿಟ್ಟು ಅರ್ಜುನ್ ದೇಸ್ವಾಲ್ ಅವರು ಇದ್ದು, ಇವರು ಈ ಬಾರಿ 159 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಆನಂತರ ಮೂರನೇ ಸ್ಥಾನದಲ್ಲಿ ದಬಂಗ್ ಡೆಲ್ಲಿಯ ಆಶು ಮಲಿಕ್ ಅವರು ಇದ್ದಾರೆ. ಇವರು ಈ ಬಾರಿ 146 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಆನಂತರದಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಪಟ್ನಾ ಪೈರೇಟ್ಸ್ನ ಅಯಾನ್ ಲೋಚಾಬ್ ಅವರು ಇದ್ದಾರೆ. ಇವರು ಕೂಡ ಈ ಬಾರಿ ಟೋಟಲ್ ಆಗಿ 135 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಆಮೇಲೆ ಫ್ರೆಂಡ್ಸ್, ಐದನೇ ಸ್ಥಾನದಲ್ಲಿ ಬಂದ್ಬಿಟ್ಟು ನಮ್ಮ ಬೆಂಗಳೂರು ಬುಲ್ಸಿನ ಅಲಿರೇಜಾ ಮಿರ್ಜಾಯಿನ್ ಅವರು ಇದ್ದಾರೆ. ಇವರು ಈ ಬಾರಿ ನಮ್ಮ ತಂಡದ ಪರವಾಗಿ ತುಂಬಾನೇ ಒಂದು ಅದ್ಭುತವಾಗಿ ರೇಡಿಂಗ್ ಅನ್ನು ಮಾಡುತ್ತಾ ಇದ್ದು, ಇವರು ಟೋಟಲ್ ಆಗಿ 125 ರೇಡ್ ಪಾಯಿಂಟ್ ಅನ್ನು ಗಳಿಸಿದ್ದಾರೆ. ಆಮೇಲೆ ಈಗ ನಾವು ಈ ಬಾರಿಯ PKL top 5 ಡಿಫೆಂಡರ್ಗಳ ಪಟ್ಟಿಯನ್ನು ನೋಡೋದಾದ್ರೆ ನಂಬರ್ 1 ಪೊಸಿಷನ್ ಅಲ್ಲಿ ನಿತೇಶ್ ಕುಮಾರ್ ಅವರೇ ಇದ್ದಾರೆ. ಇವರು ಈ ಬಾರಿಯ PKL total ಆಗಿ 53 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಆಮೇಲೆ ಈ ಪಟ್ಟಿಯಲ್ಲಿ ಎರಡನೇ ಆಟಗಾರ ಬಂದ್ಬಿಟ್ಟು ನಮ್ಮ ಬೆಂಗಳೂರು ಬುಲ್ಸಿನ ದೀಪಕ್ ಶಂಕರ್ ಅವರು. ಹೌದು ಫ್ರೆಂಡ್ಸ್, ಇವರೊಬ್ಬ ಯಂಗ್ ಡಿಫೆಂಡರ್ ಆಗಿದ್ದು ಈ ಬಾರಿ BC Ramesh ಅವರು ಇವರೊಂದು ಟ್ಯಾಲೆಂಟ್ನಿಂದಾಗಿ ನಮ್ಮ ತಂಡಕ್ಕೆ ತಂದರು. ಮತ್ತು ಇವರು BC Ramesh ಅವರ ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದು ಟೋಟಲ್ ಆಗಿ 45 ಟ್ಯಾಕಲ್ ಪಾಯಿಂಟ್ ಅನ್ನು ಗಳಿಸಿದ್ದಾರೆ. ಅದು ಕೂಡ ಫ್ರೆಂಡ್ಸ್ ಕೇವಲ 13 ಪಂದ್ಯದಲ್ಲಿ. ಆಮೇಲೆ ಈ ಪಟ್ಟಿಯಲ್ಲಿ ಮೂರನೇ ಒಬ್ಬ ಆಟಗಾರ ಬಂದ್ಬಿಟ್ಟು ಸೌರಭ್ ನಂದಲ್ ಅವರು ಇದ್ದಾರೆ. ಇವರು ಕೂಡ ಈ ಬಾರಿಯ PKL 45 tackle point ಅನ್ನು ಗಳಿಸಿದ್ದಾರೆ. ಆಮೇಲೆ ನಾಲ್ಕನೇ ಸ್ಥಾನದಲ್ಲಿ ಇಲ್ಲಿ ಫಜಲ್ ಅತ್ರಾಚಲಿ ಅವರು ಇದ್ದು, ಇವರು 44 ಟ್ಯಾಕಲ್ ಪಾಯಿಂಟ್ ಅನ್ನು ಗಳಿಸಿದ್ದಾರೆ. ಅಂದರೆ ಇಲ್ಲಿ 3 ಮತ್ತು 4ನೇ ಕ್ರಮಾಂಕದಲ್ಲಿ ದಬಂಗ್ ಡೆಲ್ಲಿಯ ಇಬ್ಬರು ಡಿಫೆಂಡರ್ಗಳು ಇದ್ದಾರೆ. ಆಮೇಲೆ ಕೊನೆಗೆ ಬಂದ್ಬಿಟ್ಟು ಐದನೆಯ ಸ್ಥಾನದಲ್ಲಿ ಪುಣೇರಿ ಪಲ್ಟನ್ಸ್ನ ಗೌರವ ಖತ್ರಿ ಅವರು ಇದ್ದಾರೆ. ಇವರು ಕೂಡ ಈ ಬಾರಿಯ PKL total ಆಗಿ 43 ಟ್ಯಾಕಲ್ ಪಾಯಿಂಟ್ ಅನ್ನು ಗಳಿಸಿದ್ದು, ಇದು ಆಗಿದೆ ಫ್ರೆಂಡ್ಸ್ ನಿನ್ನೆಯ ಪಂದ್ಯಗಳ ಬಳಿಕ ಹೊಸ ಅಪ್ಡೇಟೆಡ್ ಟಾಪ್ 5 ಡಿಫೆಂಡರ್ ಮತ್ತು ರೇಡರ್ಗಳ ಲಿಸ್ಟ್. ಮತ್ತು ನಿಮಗೆ ಈ ಲಿಸ್ಟಲ್ಲಿ ನಮ್ಮ ಬುಲ್ಸಿನ ಆಟಗಾರರನ್ನು ನೋಡಿ ಎಷ್ಟು ಖುಷಿಯಾಯಿತು ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ವಿಡಿಯೋದಲ್ಲಿ ಇಷ್ಟೇನೋ, ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.